ಎಲ್ಲಿವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ, ಬಾಕಿ ವೇತನ ಕೂಡಲೇ ಕೊಡ್ಲೇಬೇಕು.
ಒಗ್ಗಟ್ಟಿರಲಿ. ಕೊಡ್ಲೇಬೇಕು, ಕೊಡ್ಲೇಬೇಕು.
ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಎಲ್ಲಿವರೆಗೆ ಹೋರಾಟ?
ಬರ್ರಿ ಬರ್ರಿ ಬರ್ರಿ.
ಎಲ್ಲುವರೆಗೆ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ, ಯಾರೇ ಬರಲಿ, ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಒಗ್ಗಟ್ಟಿರಲಿ. ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ,
ಒಗ್ಗಟ್ಟಿರಲಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸೊಸೈಟಿ ಮುಖಾಂತರ ವೇತನ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಬೀದರ್ ಮಾದರಿಯ ಸೊಸೈಟಿ ಮುಖಾಂತರ ವೇತನ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಲೇಬೇಕು.
ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಸರ್ಕಾರ ಅತ್ಯಂತ ಕಡಿಮೆ ವೇತನ ಪಾವತಿ ಮಾಡ್ತಾ ಇದೆ. ಅದು ಟೈಮಿಗಿಲ್ಲ, ಆರು ತಿಂಗಳು ಏಳು ತಿಂಗಳಿಗೆ ಒಂದ್ಸಲ ವೇತನ ಪಾವತಿ ಸಿಸ್ಟಮ್ ಇದೆ. ಈಗಲೂ ಕೂಡ ಆರೇಳು ತಿಂಗಳ ವೇತನ ಪಾವತಿ ಆಗಿಲ್ಲ. ಅಲ್ಲದೆ ಇವತ್ತು ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ಬೇಕಂತೇಳಿ ನಮ್ಮದು ಹೋರಾಟ ನಡೆದಾಗ ಹೋದ ವರ್ಷ ಅವ್ರು ಸಂತೋಷ್ ಲಾಡ್ ಅವರು ಬಂದು ಎಲ್ಲ ನಿಮ್ಮ ಹೋರಾಟಕ್ಕೆ ನಾವು ಒಪ್ತೀವಿ, ಮೂವತ್ತೊಂದು ಸಾವಿರ ಕನಿಷ್ಠ ವೇತನ ನಿಗದಿ ಮಾಡ್ತೀವಿ ಅಂತ ಹೇಳಿ ಒಂದು ವರ್ಷ ಆಯಿತು. ಇಲ್ಲಿವರೆಗೆ ಅದು ಏನೂ ಅಲ್ಲಾಡಿಲ್ಲ. ಇದ್ದ ವೇತನನೇ ಈಗೇನು ಮೊದಲು ಕೊಡ್ತಿದ್ರು ಮಿನಿಮಮ್ ಕನಿಷ್ಠ ವೇತನ ಟೇಕ್ ಹೋಮ್ ಸ್ಯಾಲ್ರಿ ಜಿಲ್ಲಾ ಮಟ್ಟದಾಗಿದ್ದವ್ರಿಗೆ ಹದಿನಾಲ್ಕು ಹದಿನಾಲ್ಕು ಹದಿನೈದು ಸಾವಿರ ತನಕ ಬರ್ತಿತ್ತು. ಅದು ಈಗ zone one two three four ಅಂತ ಮಾಡಿ ವೇತನದಾಗೆ ಸಾವಿರ ಹದಿನೈದು ನೂರು ಎರಡು ಸಾವಿರ ರೂಪಾಯಿ ವೇತನ ಕಡಿಮೆ ಮಾಡ್ಯಾರ. ಅದಕ್ಕಾಗಿ ಆ ಕಡಿಮೆ ಮಾಡಿದ ವೇತನ ಸರಿಯಲ್ಲ. ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ರಿ, ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳು ಹೆಚ್ಚಿಗೆ ಮಾಡಿರಿ. ನಮ್ಮ ವೇತನ ಕಡಿಮೆ ಮಾಡಿದ್ರೆ ಹೆಂಗೆ? ಬಸ್ ದರ ಮೊನ್ನೆ ಏರಿಸಿದ್ರಿ, ಪ್ರತಿಯೊಂದು ಏರಿಸಿದ್ರಿ, ಸರ್ಕಾರಿ ನೌಕರರನ್ನು ಕೂಡ ಏರಿಸಿದ್ರಿ. ಆದ್ರೆ ನಮ್ದು ಯಾಕೆ ಹಾಸ್ಟೆಲ್ದಾಗ ದುಡಿಯೋರ್ದು ಯಾಕೆ ನೀವು ಪಗಾರ ಏರ್ಸಲ್ಲ? ನಮಗೂ ಕೂಡ ಕನಿಷ್ಠ ಮೂವತ್ತೊಂದು ಸಾವಿರ ಕೊಡ್ಬೇಕಂತ ಫಸ್ಟ್ ಮೊದಲನೇ ಬೇಡಿಕೆ ಇದೆ. ಅಲ್ಲೇ ನೀವು ಸಿಬ್ಬಂದಿ ಕಡಿತ ಮಾಡ್ಯಾರ. ಅಯ್ಯೋ ನೂರಕ್ಕೆ ಆರು ಜನ ಇದ್ದಂಥ ಸಿಬ್ಬಂದಿ ಈಗ ನೂರಕ್ಕೆ ಐದೇ, ನೂರ ಐವತ್ತು ನೂರ ಎಪ್ಪತ್ತಕ್ಕೂ ಕೂಡ ಐದೇ ಜನ ಮಾಡಿದ್ರು. ಅಂದ್ರೇನು ಹಾಸ್ಟೆಲ್ ಕೆಲಸ ಬಿಟ್ಟು ಹೋಗ್ಬೇಕು. ಸಿಬ್ಬಂದಿ ಕಡಿಮೆ ಮಾಡಿ ಕೆಲಸದ ಹೊರೆ ಹೆಚ್ಚಾಗಿ ನಮ್ಮ ಹಾಸ್ಟೆಲ್ ಹೆಣ್ಮಕ್ಳು ರೊಟ್ಟಿ ಚಪಾತಿ ಮಾಡೋದ್ರಾಗ ಅನಾರೋಗ್ಯದಿಂದ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಗೆ ಹೋದ್ರೂ ಅವು ಇವು ಇ ಎಸ್ ಐ ಕಾರ್ಡ್ಗಳು ಚಾಲು ಇಲ್ಲ, ಮ್ಯಾನ್ ಪವರ್ ಏಜೆನ್ಸಿಗಳು ಅವು E S I P F ಸರಿ ಕಟ್ಟಲ್ಲ. ಹಿಂಗಾಗಿ ಭಾಳಷ್ಟು ಕಷ್ಟದಾಗ ಅವ್ರ ಜೀವನ ನಡೆದು ರಜಾನೇ ಇಲ್ಲ. ಎಷ್ಟೇ ಅವ್ರಿಗೆ ಇವತ್ತು ಬೇಮಾರಿ ಬಂದದ ಏನೋ ಎಲ್ಲೋ ಅವರು ಯಾರೋ ಅವ್ರ ಸಂಬಂಧಿಕರ ಸತ್ತಾರಂದ್ರೂ ಕೂಡ ಹೋಲಕ ರಜೆ ಇಲ್ಲ. ಅದು ಹೆಂಗ್ ರಜೆ ಅಂದ್ರೆ ಇವ್ರು ಯಾರಿಗಾರ ಕೂಲಿಗೆ ಹಚ್ಚಿ ಹೋಗ್ಬೇಕು, ದುಡ್ಡು ಕೊಟ್ಟು ಕೂಲಿಗೆ ಹಚ್ಚೆ ಕೆಲಸ ಬಿಡಬೇಕು ವಿನ ಹಂಗೆ ಬಿಡ್ಲಕ್ ತಯಾರಿಲ್ಲ ಇವರು ಸರ್ ಅಧಿಕಾರಿಗಳು.
ಸರಿ, ಇದು ಇದು ಇವತ್ತು ಇದು ಏನು ಆ, ಧರಣಿ ಸತ್ಯಾಗ್ರಹ ಮಾಡತ್ತಿರಲ್ಲ ಅವರ ಧರಣಿ ಸತ್ಯಾಗ್ರಹ ಇದು ರಾಜ್ಯಾದ್ಯಂತ ಇದೆ.
ಹೌದು, ರಾಜ್ಯದಂತ ಎಲ್ಲ ಜಿಲ್ಲಾ ಕೇಂದ್ರದ ಎಲ್ಲ ಜಿಲ್ಲಾ ಕೇಂದ್ರದ ಮಾಡ್ತಿದ್ದೆವು.
ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ. ಆದರೆ ಈಗ ಹಾಸ್ಟೆಲ್ಗಳಲ್ಲಿ ಅಡುಗೆಗಳೆಲ್ಲ ಸ್ಟಾಪ್ ಮಾಡಿದ್ರಿ?
ಸ್ಟಾಪ್ ಮಾಡಿಲ್ಲ, ಅಡಿಗೆ ಚಾಲು ಇಟ್ಟಿವಿ. ಒಂದು ಹಾಸ್ಟೆಲ್ನಾಗ ಐದು ಜನ ಇದ್ರೆ ಇಲ್ಲಿ ಒಬ್ಬರು ಬಂದಾರ ಅಷ್ಟೇ, ಎಲ್ಲರಿಗೆ ತಂದಿಲ್ಲ ನಾವು.
ಹಾಂ ಹಾಂ ಹಾಂ.
ಹಾಸ್ಟೆಲ್ನು ಚಾಲು ಇರಬೇಕು, ನಮ್ಮ ಹೋರಾಟನೂ ಚಾಲು ಇರಬೇಕು. ಈ ಹೋರಾಟ ಒಂದೆರಡು ದಿನದಿಲ್ಲ, ಕನಿಷ್ಠ ಮಿನಿಮಮ್ ಏಜ್ ಮೂವತ್ತೊಂದು ಸಾವಿರ ಆಗುವವರೆಗೂ ತಿಂಗಳು ಎರಡು ತಿಂಗಳು ಹೋಲಿ ಕನಿಷ್ಠ ವೇತನ. ಮತ್ತೆ ಈಗ ಮಾರ್ಚ್ ಮೂವತ್ತೊಂದು ಮುಗೀತಂದ್ರೆ ಮುಗ್ದೋಯ್ತು ನಮಗೆ, ಮತ್ತೆ ಇದೇ ವೇತನ ಕೊಡ್ತಾರೆ. ಅದಕ್ಕೆ ನಾವು ಸರ್ಕಾರ ಹೀಗೆ ಅದು ವೇತನ ಬಗ್ಗೆ ಪರಿಷ್ಕರಣೆ ನಡೀತದೆ, ಆ ಪರಿಷ್ಕರಣೆ ಮಾಡಿ.
ಈ ಸದ್ರಿ ಸರ್, ಈಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡತ್ತಿರಲ್ಲ, ಇದು ಎಲ್ಲಿವರೆಗೆ ಮಾಡೋರು?
ಹೌದು, ಇದು ನಾವು ಪೂರಾ ನಮ್ದು ಮಿನಿಮಮ್ ಏಜ್ ಮೂವತ್ತೊಂದು ಸಾವಿರ ಕೊಡ್ತೀವಿ ಒಂಬತ್ತನೂ ನಾವು ಹೋರಾಟ ಮಾಡೋದು.
ಹೋರಾಟ ಮಾಡೋರು?
ಸಿಬ್ಬಂದಿ ಕಡಿತ ಮಾಡಿದ್ ವಾಪಸ್ ತೊಗೊಂಬತ್ತನ ಹೋರಾಟ ಮಾಡೋದು.
ಇಲ್ಲ, ಸರ್ಕಾರ ಐತಿಲ್ಲ, ನಿಮ್ಮ ಮಾತಿಗೆ ಯಾವುದೇ ರೀತಿ ಮಣೆ ಹಾಕಲಿಲ್ಲ ಏನ್ರಿ? ಅಂದ್ರೆ ಈ ಧರಣಿ ಸತ್ಯಾಗ್ರಹ ಹಾಗೆ ಕಂಟಿನ್ಯೂ ಕಂಟಿನ್ಯೂ ನಡ್ಸೋರು, ಇದಕ್ಕಿಂತ ಹೋರಾಟ ವಿಭಿನ್ನವಾಗಿ ಮಾಡೋರು.
ಇಲ್ಲ, ಈಗ ಧರಣಿ ನಡೆಸ್ತೀವಿ, ಆದ್ರೆ ಆ ರೀತಿ ಸರ್ಕಾರ ಒಪ್ಪಲಿಲ್ಲ ಅಂದ್ರೆ ಮುಂದೆ ಹಾಸ್ಟೆಲ್ಗಳು ಬಂದ್ ಮಾಡಿ ಚಳವಳಿಗೆ ಇಳಿತೀವಿ.
ಹಾಂ,
ಎಲ್ಲ ಹಾಸ್ಟೆಲ್ ಮುಂದೆ ಹಾಸ್ಟೆಲ್ಗಳ ಮುಂದೆ ಧರಣಿ ಮಾಡ್ತೀವಿ. ಅಲ್ಲೇ ಎಲ್ಲಿ ಹಾಸ್ಟೆಲ್ ಇರ್ತದ ಅಲ್ಲೇ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಸಮೇತ ನಮಗೆ ಸಪೋರ್ಟರ. ಅಲ್ಲಿ ನಮ್ಮ ಕೈಲಿ ಊಟ ತಿಮ್ಮ ವಿದ್ಯಾರ್ಥಿಗಳೇನು ನಮ್ಮ ವಿರುದ್ಧ ಇಲ್ಲ ಅವರು. ಆ ವಿದ್ಯಾರ್ಥಿ ತಗೊಂಡೆ ನಾವು ಅಡಿಗೆಯವರು ಅಲ್ಲಿ ಹಾಸ್ಟೆಲ್ ಮುಂದೆ ಕುಂತು ಅಲ್ಲೂ ಒಂದು ಹೋರಾಟ ಶುರು ಮಾಡ್ತೀವಿ. ಹಾಸ್ಟೆಲ್ ಬಂದ್ ಮಾಡಿ ಹೋರಾಟ ಮಾಡ್ತೀವಿ.
ಹೆಸರು ಹೇಳ್ರಿ.
ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಈ ರಾಜ್ಯಾಧ್ಯಕ್ಷ.
ಇವತ್ತು ಹಾಸ್ಟೆಲಲ್ಲಿ ದುಡ್ತಕ್ಕಂಥ ಅಡಿಗೆಯವರು, ಅಡಿಗೆ ಸಹಾಯಕರು, ಕಾವಲುಗಾರರು, ಸ್ವಚ್ಛತಾ ಸಿಬ್ಬಂದಿ, ಡಿ ಗ್ರೂಪ್ ನೌಕರರು, ಈ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ಹತ್ತಾರು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ದುಡ್ತಕ್ಕಂಥ ನೌಕರರು ಇವತ್ತು ಸರ್ಕಾರ ಇಲ್ಲಿವರೆಗೆ ಯಾವುದೇ ರೀತಿ ನಮಗೆ ಭದ್ರತೆ ಕೊಟ್ಟಿಲ್ಲ ಮತ್ತು ಕನಿಷ್ಠ ವೇತನ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇಲ್ಲಿವರೆಗೆ ಕೂಡ ನಮ್ಗೆ ಕನಿಷ್ಠ ವೇತನ ಸರಿಯಾಗಿ ಕೊಡ್ತಾ ಇಲ್ಲ. ಆ ಹೋದ ವರ್ಷ ಆ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ನಮ್ಮ ಧರಣಿ ಸ್ಥಳಕ್ಕೆ ಬಂದು ಆ ನಿಮ್ಮ ಒಂದು ಏನು ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಏನಿದೆ ಅದನ್ನ ಕೊಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ರು. ಆದ್ರೆ ಒಂದ್ ವರ್ಷ ಆದ್ರೂ ಕೂಡ ಇಲ್ಲಿವರೆಗೆ ಜಾರಿಯಾಗಿಲ್ಲ. ಮೊನ್ನೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಸರ್ಕಾರ ನಮಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಕೊಡೋಕು ಮತ್ತು ಈ ಸಿಬ್ಬ ಸಿಬ್ಬಂದಿಗಳ ಸಂಖ್ಯೆ ಕಡಿತ ಮಾಡಿದ್ದಾರೆ. ನೂರೈದ ಸಿಬ್ಬಂದಿಗಳಿಗೆ ಮೊದಲು ಐದು ಐದು ಜನ ಸಿಬ್ಬಂದಿ ಇದ್ರು. ಈಗ ಹೊಸ ಒಂದು ಕಾನ ಆದೇಶವನ್ನು ಮಾಡಿ ಆ ನೂರಕ್ಕೆ ನಾಲ್ಕೈದು ಜನ ಅಂತೇಳಿ ಇವತ್ತು ಸಿಬ್ಬಂದಿ ಕಡಿತ ಮಾಡಿದ್ದಾರೆ. ಕೂಡಲೇ ಆದೇಶವನ್ನ ರದ್ದುಪಡಿಸಬೇಕು, ಹಿಂದಿರ್ತಕ್ಕಂಥ ಆದೇಶವನ್ನ ಮುಂದುವರಿಸ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಆಗ್ರಹ ಮಾಡ್ತೇನೆ. ಒಂದ್ ವೇಳೆ ಎಲ್ಲಾ ಬೇಡಿಕೆ ಇಳಿದಿದ್ದು ನಿರಂತರವಾಗಿ ಅಹೋರಾತ್ರಿ ಧರಣಿ ಮುಂದುವರಿತದೆ ಅಂತೇಳಿ ಆ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಸರ್, ಇದು ಅಹೋರಾತ್ರಿ ಧರಣಿ ಸ್ಥಳಕ್ಕೆ ಐತಿಲ್ಲ, ಯಾರೇ ಸರ್ಕಾರಿ ಅಧಿಕಾರಿಗಳು ಆಗಲಿ, ಯಾರಾದರೂ ರಾಜಕಾರಣಿಗಳು, ಸಚಿವರು ಯಾರು ಯಾರಾದರೂ ಬಂದಿದಾರೆ ಇಲ್ಲಿ?
ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಜನಪ್ರತಿನಿಧಿಗಳು ಕೂಡ ಬಂದಿಲ್ಲ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಕೂಡ ಇವತ್ತು ಎರಡು ದಿನ ಆಯ್ತು. ಇವತ್ತು ಮಹಿಳೆಯರು ಇವತ್ತು ಆ ಬೀದಿಯಲ್ಲಿ ಚಳಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಆ ಬೀದಿಯಲ್ಲಿ ಕುಂತರು ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿಲ್ಲ. ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ತಾವು ಒಂದು ನಮ್ಮದು ಇನ್ನೊಂದು ಪ್ರಮುಖವಾದ ಬೇಡಿಕೆ, ಈ ಬಿದರಲ್ಲಿರ್ತಕ್ಕಂಥ ಸೊಸೈಟಿ ಇದೆ, ಡಿ ಸಿ ಅವರ ಅಧ್ಯಕ್ಷದಲ್ಲಿರ್ತಕ್ಕಂಥ ಬಿದರ್ ಮಾದರಿ ಸೊಸೈಟಿ. ಆ ಒಂದು ಸೊಸೈಟಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಆ ಸೊಸೈಟಿ ಮುಖಾಂತರ ನಮ್ಮೆಲ್ಲ ನೌಕರರಿಗೆ ವೇತನ ಆ, ಮಾಡೋಕ್ಕೆ ಅದಕ್ಕೆ ಡಿ ಸಿ ಅವರಿಗೆ ಅಧಿಕಾರ ಇದೆ. ಕೂಡಲೇ ಅದನ್ನ ಮಾಡಬೇಕು. ಇಲ್ದಿದ್ರೆ ಈ ಧರಣಿಯನ್ನ ಆ, ಮುಂದುವರಿಸಿ ಅಂತ ಹೇಳಿ ಹೇಳ.
ಇಲ್ಲ, ಈ ಸದ್ಯ ಬಿದರ್ದೇನು ಹೇಳಿದ್ರಲ್ಲ ನೀವು, ಬಿದರ್ ಬಿದರ್ದಲ್ಲಿ ಏನೋ ಯೋಜನೆ ಇದೆಯಾ ಅದು ಜ- ಇಲ್ಲಿ ಇಲ್ಲಿ ಬಿಜಾಪುರದಲ್ಲಿ ಆ ಯೋಜನೆ ಮಾಡ್ಬೇಕಂತದ.
ಹಾ,
ಇದ್ರ ಇಲ್ಲಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿರ ಅದ್ರ ಇದಕ್ಕಿಂತ ಮುಂಚೆ
ಏ, ಮನವಿ ಕೊಟ್ಟಿದ್ದೀವಿ, ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೇವೆ.
ಆ- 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 ಆ ಮದ ಮನೆಗೆ ಮನವಿಗೆ ಏನಂತ ಸ್ಪಂದಿಸಿದಾರೆ ಅವರು?
ಈಗಾಗಲೇ ಒಂದು ಒಂದು ಸುತ್ತೋಲೆ ಒಂದು ಮೀಟಿಂಗ್ ಆಗಿದೆ, ಇನ್ನೊಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು ಮೊನ್ನೆ ಮನವಿ ಕೊಟ್ಟಾಗ. ಆದ್ರೆ ಇನ್ನೂವರೆಗೆ ಮುಂದಿನ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ.
ಹೆಸರು ಹೇಳ್ರಿ.
ಆ ಹುಲಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ಜಿಲ್ಲಾಧ್ಯಕ್ಷ.
ಹೇಳ್ರಿ.
ಹಾಸ್ಟೆಲ್ನಲ್ಲಿ ಕೆಲಸ ಮಾಡೋರಿಗೆ ಯಾವ ಥರ ಗೋರ್ಮೆಂಟ್ ಇದು ಮಾಡಾಕ್ತದಂದ್ರ ಅವ್ರನ್ನ ಜೀತದ ಥರ ನಡಸ್ಕೊಳಕತ್ತದ. ಯಾವ ಥರ ಅಂದ್ರ ಹಿಂದಿನ ಕಾಲದಾಗ ಹೆಂಗೆ ಜೀತ ಮಾಡ್ತಿದ್ರ ಆ ಥರ ಒಂದು ಸೌಲಭ್ಯಗಳಿಲ್ಲ ನಮ್ಮನ್ನ ಆ ಥರ ನೋಡ್ಲಾಗ್ತದ. ಸರಿಯಾದ ವೇತನ ಇಲ್ಲ ನಮ್ಗೆ, ಮತ್ತು ರಜೆಗಳಿಲ್ಲ, ಏನೂ ಇಲ್ಲ. ನಮ್ಮನ್ನ ಭಾಳ ಕೀಳಾಗಿ ನೋಡ್ಲಾಕತ್ತಾರ. ಅಲ್ಲೇ ಗೌರ್ಮೆಂಟ್ನವ್ರು ಕೆಲಸ ಮಾಡ್ತಾರ, ಅವ್ರಿಗೊಂಥರ ಪದ್ಧತಿ, ನಮ್ಗೊಂಥರ ಪದ್ಧತಿ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಈ ಥರ ಮಾಡಾಕತ್ತಾರ. ಮತ್ತು ನಾವು ಏನು ಕೇಳಾಕತ್ತೀವಿ ರೀ, ನಾವು ಎಷ್ಟು ದುಡಿತೇವೆ, ನಮ್ಗೆ ಎಷ್ಟು ಪೇಮೆಂಟ್ ಅದ ಅಷ್ಟು ಹಾಕ್ರಿ ಅಂತ ಕೇಳಾಕತ್ತೀವಿ. ಮತ್ತೊಂದು ಏನು ನಾವು ಹೆಚ್ಚಿಗೆ ಏನು ಸೌಲಭ್ಯ ಕೊಡು ಅಂತ ಕೇಳಾಕತ್ತಿಲ್ಲ. ಈಗಿನ ವಾತಾವರಣಕ್ಕೆ ಎಲ್ಲ ಬೆಲೆ ಗಗನಕ್ಕೇರೈತಿ. ಅಂಥ ಪರಿಸ್ಥಿತಿ ಒಳಗೆ ನಾವು ಹೆಂಗೆ ಬದುಕೋದು? ಅದ್ರ ಸಲುವಾಗಿ ಏನದ, ಕನಿಷ್ಠ ವೇತನ ನಮಗೆ ಬೇಕು, ಮತ್ತು ತಿಂಗಳಿಗೆ ನಾಲ್ಕು ರಜಾ ಬೇಕು. ನಮ್ಗೆ ಏನೇನು ಸವಲತ್ತು ಸೌಲಭ್ಯಗಳದಾವ ಅವೆಲ್ಲ ಬೇಕು. ಪಿ ಎಫ್ ಇಲ್ಲ, ಇ ಎಸ್ I ಇಲ್ಲ, ಯಾವುದು ಯಾವುದೂ ಇಲ್ಲ. ಆರು ತಿಂಗಳ ಎಂಟು ತಿಂಗಳಿಗೊಮ್ಮೆ ಪಗಾರ ಹಾಕ್ತಾರ. ಆ ಪಗಾರದಾಗ ನಾವು ಬದುಕುದು ಹೆಂಗೆ, ಮನೆ ಬಾಡಿಗೆ ಕಟ್ಟೋದು ಹೆಂಗೆ, ಮಕ್ಕಳ ಸಾಲಿ ಫೀಸ್ ಕಟ್ಟೋದು ಹೆಂಗೆ, ಭಾಳ ಹೈರಾಣ ಆಗೈತಿ ನಮಗೆ. ಮತ್ತು ಸಿಬ್ಬಂದಿ ಕಡಿತ ಮಾಡಾಕತ್ತಾರ, ಅದ್ರ ಬಗ್ಗೆನೂ ನಮಗೆ ಏನದ ಅವ್ರು ಸರ್ಕಾರದವ್ರು ಗಮನಕ್ಕೆ ತೊಗೊಂಡು ಬಂದೀವಿ. ಈಗಾಗಲೇ ಸಾಕಷ್ಟು ಸಲ ತೊಗೊಂಡು ಬಂದೀವಿ, ಆದ್ರೆ ಅವ್ರು ಏನು ಕಿವ್ಯಾಗ ಹಾಕೊಂಡಿಲ್ಲ ನಮ್ಮ ಪರಿಸ್ಥಿತಿನ. ಯಾಕಂದ್ರೆ ನಾವು ಜೀತ ಜೀತದ ಆಳಕ್ಕಿನ್ನ ಕಡಿ ಆಗ್ಯಾವ ನಾವು. ಅದಕ್ಕೇನದ ನಾವು ಇವೆಲ್ಲ ಎಷ್ಟು ಬೇಡಿಕೆಗಳದಾವ ಅಷ್ಟೆಲ್ಲ ಮುಗಿಯೋ ತನಕ ನಾವು ಧರಣಿ ಮಾಡತ್ತೇವೆ.
ಹೆಸರು ಹೇಳ್ರಿ.
ಗೌರಮ್ಮ ಬೀಳು.
ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಹಾಸ್ಟೆಲ್ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಲೇಬೇಕು. ಹಾಸ್ಟೆಲ್ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಲೇಬೇಕು. ಹಾಸ್ಟೆಲ್.